ಮುಧೋಳಕ್ಕೆ ಭರ್ಜರಿ ಎಂಟ್ರಿ ಕೊಟ್ಟ ಮಹಾರಾಜ. ರನ್ನನಗರಿಯ ಗ್ರಾಹಕರಿಗೆ ಬಂಪರ್ ಸಿಹಿ ಸುದ್ದಿ. ಸ್ವೀಟ್ಸ್ ಅಂದ್ರೆ ಎಲ್ರಿಗೂ ಇಷ್ಟ. ಅದರಲ್ಲೂ ಕೇಕ್, ಪೇಡ, ವಿಧ ವಿಧದ ಸಿಹಿ ತಿಂಡಿಗಳನ್ನ ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಹಾಗಂತ ಎಲ್ಲ ಕಡೆ ಸಿಗುವ ಸ್ವೀಟ್ಸ್ಗಳು ಎಷ್ಟರ ಮಟ್ಟಿಗೆ ಕ್ವಾಲಿಟಿ ಇರುತ್ತೋ ಗೊತ್ತಿಲ್ಲ. ಆದ್ರೆ ಮಹಾರಾಜ ಬೇಕರಿಯಲ್ಲಿ ಮಾತ್ರ ಬೆಸ್ಟ್ ಐಟಂಗಳಿಗೆ ಕೊರತೆ ಇಲ್ಲ. ಬಹುವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ಮುಧೋಳ ಕೂಡ ಒಂದು. ಇಲ್ಲಿ ವರ್ಷ ಪೂರ್ತಿ ಸಭೆ ಸಮಾರಂಭಗಳು ಆಗ್ತಾನೆ ಇರುತ್ತೆ. ಮತ್ತಷ್ಟು ಸಂಭ್ರಮ ಹೆಚ್ಚಿಸಲು ಸಿಹಿ ತಿಂಡಿಗಳ ಮಹಾರಾಜ ಮಳಿಗೆಯೊಂದು ಮುಧೋಳಕ್ಕೆ ಕಾಲಿಟ್ಟಿದೆ. ನೂತನವಾಗಿ ಮುಧೋಳದ ರನ್ನ ಸರ್ಕಲ್ ಬಳಿ ಮಹಾರಾಜ ಬೇಕರಿ ತೆರೆದುಕೊಂಡಿದೆ. ಇತ್ತೀಚೆಗೆ ಗ್ರ್ಯಾಂಡ್ ಆಗಿ ಶುಭಾರಂಭಗೊಂಡಿತು. ಲಕ್ಷ್ಮೀ ಗಣಪತಿ ಪೂಜೆಯೊಂದಿಗೆ ಆರಂಭಿಸಲಾಯಿತು. ಅರ್ಚಕರ ನೇತೃತ್ವದಲ್ಲಿ ಮಾಲಕ ದಂಪತಿಗಳು ಪೂಜೆ ನಡೆಸಿದ್ರು. ಗ್ರಾಹಕರ ನಂಬಿಕೆ ವಿಶ್ವಾಸ ಗಳಿಸುವಂತಾಗ್ಲಿ ಎಂದು ಪ್ರಾರ್ಥನೆ ಮಾಡಿದ್ರು. ಹಲವಾರು ಸ್ನೇಹಿತರು, ಬಂಧು ಬಳಗ, ಹಿತೈಷಿಗಳು ಬಂದು ಶುಭ ಹಾರೈಸಿದ್ರು. ವಿಶೇಷವಾಗಿ ಮಂಗಳಮುಖಿ ಅವರನ್ನ ಶುಭಾರಂಭ ಕಾರ್ಯಕ್ರಮಕ್ಕೆ ಕರೆಸಲಾಗಿತ್ತು. ಸ್ವತಃ ಅವರಿಂದಲೇ ಮಳಿಗೆಗೆ ಪೂಜೆ ಮಾಡಿಸಲಾಯಿತು. ಒಳಗೆ ಮತ್ತು ಹೊರಗೆ ಪೂಜೆ ಮಾಡಿ ಶುಭ ಕೋರಿದ್ರು. ಮಳಿಗೆಯು ವಿಶಾಲವಾದ ಆವರಣ, ಇಂಟೀರಿಯರ್ ಒಳಗೊಂಡಿದೆ. ಆರ್ಸಿಬಿ ಕಪ್ ಗೆದ್ದಿರುವ ಪೋಸ್ಟರ್ ಜೊತೆ ಪೇಂಟಿಂಗ್ಗಳು ಎಲ್ಲರ ಗಮನ ಸೆಳೆಯುತ್ತೆ. ಗ್ರಾಹಕರಿಗೆ ಇಲ್ಲೇ ಕುಳಿತುಕೊಂಡು ಖಾದ್ಯಗಳನ್ನ ತಿನ್ನಲು ಸ್ಥಳಾವಕಾಶವಿದೆ. ಯಾವುದೇ ರೀತಿಯ ಸಭೆ ಸಮಾರಂಭಕ್ಕೆ ಇಲ್ಲಿ ಉತ್ತಮ ಗುಣಮಟ್ಟದ ತಿಂಡಿ ತಿನಿಸುಗಳು, ಎಲ್ಲ ರೀತಿಯ ಕೇಕ್ಗಳು ಸೂಕ್ತ ದರದಲ್ಲಿ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ 9901291157ಕ್ಕೆ ಸಂಪರ್ಕಿಸಿ. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.